ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ವೇದ, ವೇದ ಲಾಗು. ದಸರಾ ಹಬ್ಬದ ಮೊದಲನೇ ದಿನ ಶೈಲಪುತ್ರಿಯ ಪೂಜೆ ಇದು. 9 ದಿನ ನವರಾತ್ರಿ ಇರುತ್ತಲ್ಲ, ಅದು 9 ದಿನ ಈ ಕಳಸ ಈ ಥರ ಕೂರಿಸಿರ್ತೀನಿ. ಇದು ಪೂಜೆ ಕದಲ್ಸಲ್ಲ 9 ದಿನ, 10ನೇ ದಿನ ಕದಲಿಸ್ತೀನಿ. ಇದು ದೇವಿ ಪುರಾಣ ಬುಕ್ಕು ಓದ್ತೀನಿ ನಾನು. ಹಾಗೆಯೇ ಈ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ, ಮಕ್ಕಳುಗಳು ಓದ್ತಾರೆ, ಯಾವ್ದಾದ್ರು ಅರ್ಧ ಕೆಲಸ ನಿಂತಿದ್ದರೆ ಪೂರ್ಣ ಆಗುತ್ತೆ. ಏನಾರ ಕಷ್ಟಗಳು ಏನು ಯಾವ ಥರ ದೊಡ್ಡ ಕಷ್ಟಗಳು ಇದ್ದರೆ ಹೆಂಗಪ್ಪ ಅಂತಿದ್ದರೆ ಹೂವಿನ ಥರ ನಿವಾರಣೆ ಆಗಿಬಿಡುತ್ತೆ, ಹಗುರವಾಗಿ ನಿವಾರಣೆ ಆಗುತ್ತೆ. ದೇವಿಗೆ ನಾನು ಗೆಜ್ಜೆ ವಸ್ತ್ರ ಧರಿಸಿದ್ದೀನಿ, 8 ಎಳೆ ಮಾಡಿ ಹಾಕಿದ್ದೀನಿ. ಇದು ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಾನು ಈ ಗೆಜ್ಜೆ ವಸ್ತ್ರ ಮಾಡಿ ತೋರಿಸ್ತೀನಿ ಒಂದು ಸಲ, ಅದೊಂದು ಲಾಗ್ ಮಾಡಿ ತೋರಿಸ್ತೀನಿ. ಈ ಥರ ದೇವಿ ಕೂರಿಸ್ತಿರ್ತೀನಿ. ಮುಂದೆ ಒಂದು ಪುಟ್ಟದು ಲಕ್ಷ್ಮೀ ವಿಗ್ರಹ ಕೂರಿಸಿದ್ದೀನಿ. ಅದು ಹೂ ಮುಡಿಸೋದ್ರಿಂದ ಕಾಣ್ತಿಲ್ಲ ಅನಿಸುತ್ತೆ ನಿಮಗೆ. ನಾನು ಇವತ್ತು ನೈವೇದ್ಯಕ್ಕೆ ಚಿತ್ರಾನ್ನ, ಕೆನೆ ಮೊಸರು, ಶಾವಿಗೆ ಪಾಯಸ, ಪಕೋಡ ಮಾಡಿದ್ದೀನಿ. ಪಕೋಡ ಅಂದರೆ ಕೋಸಿನ ಪಕೋಡ. ಇದು ರೆಸಿಪಿ ಮುಂದೆ ತೋರಿಸಿದ್ದೀನಿ ನೋಡಿ. ಇದು ನಾವು 9 ದಿನವೂ ಕಳಸ ಮುಡಿಸ್ತೀವಿ, ಕಳಸ ಆರಾಧನೆ ಮಾಡ್ತೀವಿ ದೇವಿಗೆ. ಹಾಗೆಯೇ ಇದು ದೀಪ, ಇದು ವಿಘ್ನೇಶ್ವರ ಅರಶಿನದಿಂದ ವಿಗ್ರಹ ಇದೆ, ಅರಶಿನದಿಂದ ಮಾಡ್ತೀವಿ. ಇದಕ್ಕೂ ತುಂಬ ಹೂವಿಂದ ಅಲಂಕಾರ ಮಾಡಿದ್ದೀನಿ. ಇದು ಕಾಮಾಕ್ಷಿ ದೀಪ, ತುಪ್ಪದ ದೀಪ ಇದು. ಇದು ದೀಪ ನೋಡಿರಿ, ಇದು ಪ್ರತಿನಿತ್ಯ 9 ದಿನವೂ ಆರ್ಲಿಲ್ದಂಗೆ ಹಗಲು ರಾತ್ರಿ ನೋಡ್ಕೋಬೇಕು. ಇದು ನಂದ್ಲಿಲ್ದಂಗೆ ನೋಡ್ಕೋಬೇಕು. ದೇವಿ ಆರಾಧನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದು ಪೂಜೆ ನಿಮಗೆ ಏನು ಅನ್ನಿಸ್ತು ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗಿ ಕಮೆಂಟ್ ಮಾಡಿ. ಇದು ಪೂಜೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಆರಾಧನೆ ಮಾಡ್ತಿದ್ದೀನಿ. ನಿಮ್ಮ ಮನೇಲಿ ಪೂಜೆ ಹೇಗಾಯ್ತು? ಚೆನ್ನಾಗಾಗಿದೆ ಅಂದ್ಕೊಂಡಿದ್ದೀನಿ ನಾನು. ಇದು ಎಲ್ಲ ನಾವು ಮೊದಲಿಂದನೂ ಈ ಪೂಜೆ ಮಾಡ್ಕೊತ ಬಂದಿದ್ದೀವಿ. ನಮ್ಮ ಗಂಡನ ಮನೆಯಿಂದ ನಮ್ಮ ಅತ್ತೆ, ನಮ್ಮ ಅಕ್ಕ, ಅವ್ರಗಿತ್ತಿಯರು ಎಲ್ಲರೂ ಮಾಡ್ಕೊಂಡು ಬಂದು ಹಾಗೆ ನಾನು ಮಾಡ್ತಾಯಿದ್ದೀನಿ. ಸುಮಾರು ವರ್ಷದಿಂದನೂ ಮಾಡ್ತಾ ಬಂದಿದ್ದೀವಿ. ಇದು ನವರಾತ್ರಿ ಪೂಜೆ ಅಂದರೆ 9 ದಿನ ಒಂಥರ ಹಬ್ಬದ ವಾತಾವರಣ ಇರುತ್ತೆ. ಪೂಜೆ ಬೆಳಗ್ಗೆ ಬೇಗ ಎದ್ದು, ಬೇಗ ಅಂದರೆ ಒಂದು 6 ಗಂಟೆಗೆ ಎಲ್ಲ ಮುಗಿದೋಗಿರುತ್ತೆ. 4 ಗಂಟೆಗೆ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿರ್ತೀವಿ. ನಾನು ಅದ್ರ ಜೊತೆ ದೇವಿ ಪೂಜೆ ಜೊತೆಗೆ ಪಕೋಡ ಮಾಡುವ ರೆಸಿಪಿ ತೋರಿಸ್ತಾ ಇದ್ದೀನಿ. ಹೀಗೆ ಇದಕ್ಕೆ ಬೇಕಾದ ಕೋಸು, ಮೇನಾಗಿ ಕೋಸು ಬೇಕು. ನಾನು ಒಂದು ಕೋಸು ನನ್ನ ಫ್ರೆಂಡ್ ಕೊಟ್ಟಿದ್ದರು ಕೋಸು, ಅವ್ರು ಬೆಳೀತಾರೆ ಸುನೀತಾ ಅಂತೇಳಿ, ಭಾಳ ಚೆನ್ನಾಗಿತ್ತು ಕೋಸು. ಅದರಲ್ಲಿ ಕಾಲು ಭಾಗ ತಗೊಂಡಿದ್ದೀನಿ. ಕಾಲು ಭಾಗ ಆದರೆ ನಮ್ಮ ಮೂವರಿರೋದು ಅದೇ ಎಷ್ಟೊಂದಾಗುತ್ತೆ. ತುಂಬಾ ಇದು ಜಾಸ್ತಿ ಆಗುತ್ತೆ ಇದು. ಹಂಗಾಗಿ ನಾನು ಕಾಲು ಭಾಗ ತುರಿದಿಟ್ಕೊಂಡಿದ್ದೀನಿ, ದೊಡ್ಡ ದೊಡ್ಡ ತುರಿಯಲ್ಲಿ ತುರಿದಿಟ್ಕೊಂಡಿದ್ದೀನಿ. ಆ ಕಡಲೆ ಹಿಟ್ಟು ಒಂದು ಬಟ್ಲು ತಗೊಂಡಿದ್ದೀನಿ. ಒಂದು ಬಟ್ಲು ಕಡಲೆ ಹಿಟ್ಟು ಸಾಕು. ಈ ಕೋಸಿನ ಕ್ವಾಂಟಿಟಿಗೆ ಇಷ್ಟು ಸಾಕು. ಒಂದು ಸ್ಪೂನು ಅಕ್ಕಿ ಹಿಟ್ಟು, ಒಂದು ಸ್ಪೂನು ಅಥವಾ ಅರ್ಧ ಸ್ಪೂನು, ಗರಿ ಗರಿ ಆಗಲಿ ಅಂತಷ್ಟೇ, ಇನ್ನು ಬೇರೆ ಏನಕ್ಕೂ ಅಲ್ಲ. ಚೆನ್ನಾಗಾಗುತ್ತೆ ಒಂಥರ ಕ್ರಿಸ್ಪಿಯಾಗಿ, ಒಂಥರ ತುಂಬ ಚೆನ್ನಾಗಿ ಬಾಯಿಗೆ ಇಟ್ಕೊಂಡ್ರೆ ಒಳಗಡೆ ಸ್ಮೂತ್ ಇರುತ್ತೆ, ಕೆಳಗೆ ಹೊರಗಡೆ ಗರಿ ಗರಿ ಅನಿಸುತ್ತೆ. ಇದು ಒಂದು ಬಟ್ಲು ಫುಲ್ ಹಾಕ್ತಾಯಿದ್ದೀನಿ ನಾನು. ಕೋಸು ಹಾಕಿದಷ್ಟು ಚೆನ್ನಾಗಾಗುತ್ತೆ ಇದು. ಹಂಗಾಗಿ ಒಂದು ಬಟ್ಲು ಫುಲ್ಲು ಕೋಸಿನ ಪಕೋಡ ಅಂತಲೇ ಇದು. ಈರುಳ್ಳಿ ಪಕೋಡ ಆ ಥರ ಇರುತ್ತಲ್ಲ ಆ ಥರ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಖಾರ ಇದೆ ಹಸಿಮೆಣ್ಸಿನ್ಕಾಯಿ, ಹಂಗಾಗಿ ಒಂದು ಹಾಕ್ತೀನಿ. ಈರುಳ್ಳಿ ಹಾಕ್ಲಿದ್ರು ನಡೆಯುತ್ತೆ. ಇದು ಒಂದು ಗಡ್ಡೆ ಹಾಕ್ತಿದ್ದೀನಿ ನಾನು, ಉದ್ದುದ್ದಕ್ಕೆ ತುರ್ಕೊಂಡಿದ್ದೀನಿ. ಒಂದು ಗಡ್ಡೆ ಈರುಳ್ಳಿ ಹಾಕ್ತೀನಿ. ಕೊತ್ತಂಬರಿ ಒಂದು ಬಟ್ಲು, ಅರ್ಧ ಬಟ್ಲು ಹಾಕ್ತಾಯಿದ್ದೀನಿ ನಾನು. ಒಂದು ಬಟ್ಲು ಇಟ್ಕೊಂಡಿದ್ದೆ, ಇದು ಕೋಸಿನ ಪರಿಮಳ ಹೋಗುತ್ತೆ ಅಂತೇಳಿ ನಾನು ಅರ್ಧ ಬಟ್ಲು ಹಾಕ್ತಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು, ಕರಿಬೇವು ಇದ್ದರೆ ಕರಿಬೇವು ಹಾಕಿರಿ. ಇದು ಒಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿರಿ, ಕೋಸು ಮೇನು ಜಾಸ್ತಿ ಹಾಕಬೇಕು. ಚೂರು ಕಾಲು ಸ್ಪೂನಷ್ಟು ಸೋಡಾ ಪುಡಿ, ಒಂದು ಕಾಲು ಸ್ಪೂನಷ್ಟು ಖಾರ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಕೊತ್ತಂಬರಿ ಕಾಳಿನ ಪೌಡ್ರು ಇದು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಡ್ರೈಯಾಗಿ ಕಲಿಸ್ಬೇಕು. ಇದಕ್ಕೆ ಇದು ಕೋಸಿನ ತ್ಯಾವನೇ ಇರುತ್ತೆ, ಹಂಗಾಗಿ ನೀರಿನ ಅಂಶನೇ ಇರುತ್ತೆ ಕೋಸು. ಹಂಗಾಗಿ ನೀರು ಬೇಕಾಗಲ್ಲ. ಬೇಕಾದರೆ ಹಂಗೆ ಚಿಮುಸ್ಕೋಬೇಕು, ಜಾಸ್ತಿ ನೀರು ಹಾಕ್ಬಾರ್ದು. ಇದು ಒಂಥರ ಪಕೋಡ ಅಂದರೆ ಡ್ರೈ ಡ್ರೈನೇ ಇರಬೇಕು. ಡ್ರೈ ಆಗಿ ಕಲಸಿ ಎಣ್ಣೆನೂ ನೀರು ಹೀರಲ್ಲ ಇದು. ಹಾಗೆಯೇ ತಿನ್ನೋದಕ್ಕೂ ತುಂಬ ಹಗುರಾಗಿರುತ್ತೆ, ಟೇಸ್ಟಾಗಿರುತ್ತೆ. ನಾನು ಎಣ್ಣೆ ಕಾಯಲಿಡ್ತಿದ್ದೀನಿ. ಕಾಯಕ್ಕಿಟ್ಟು ಇನ್ನೂ ಸ್ವಲ್ಪ ನೋಡೋಣ, ಹಿಟ್ಟು ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತಾ ಅಥವಾ ಅದೇ ಸಾಕಾಗುತ್ತಾ ಅಂತ ಸ್ವಲ್ಪ 5 ನಿಮಿಷ ಬಿಟ್ಟು ನೋಡಿದರೆ ಅದು ಎಲ್ಲ ನೀರು ಬಿಟ್ಕೊಂಡಿರುತ್ತೆ. ಈಗ ನೀನು ಸ್ವಲ್ಪ ಬೇಕಾಯ್ತು ನೀರು, ಹಂಗಾಗಿ ಸ್ವಲ್ಪ ಒಂದು 5-6 ಹಿಂಗೆ ನೀರು ಚಿಮ್ಮಿಸ್ಕೋಬೇಕು ನೋಡಿರಿ ಅಷ್ಟೇ. ಜಾಸ್ತಿ ಆದರೆ ಮತ್ತೆ ನೀರು ನೀರಾಗುತ್ತೆ, ಅದು ವಡೆ ಆಗುತ್ತೆ, ಇದು ಪಕೋಡ ಆಗಲ್ಲ. ಹಂಗಾಗಿ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಅದಕ್ಕೆ ನೀರು ಈ ಥರ ಅದಕ್ಕೆ ಸರಿಯಾಗಿ ಕಲ್ಸ್ಕೊತ ಹೋಗಬೇಕು. ಇದು ತಿನ್ನೋಕ್ಕೆ ಭಾಳ ಚೆನ್ನಾಗಿರುತ್ತೆ. ಇದು ಕೋಸಲ್ಲಿ ಇದು ಗೋಬಿ ಅಂತ ಮಾಡ್ತಾರೆ. ಗೋಬಿ ಒಂದೊಂದು ಸಲ ಮಾಡಿ ತೋರಿಸ್ತೀನಿ ಆ ರೆಸಿಪಿ. ಇದು ಪಕೋಡ ತುಂಬ ಚೆನ್ನಾಗಿರುತ್ತೆ. ಈ ಅದಕ್ಕೆ ಕಲ್ಸ್ಕೋಬೇಕು. ಈ ಅದಕ್ಕೆ ಕಲ್ಸ್ಕೊಂಡ್ರೆ ಎಣ್ಣೆ ಇರಲ್ಲ, ಆಮೇಲೆ ತಿನ್ನೋಕ್ಕೂ ಹಗುರವಾಗಿರುತ್ತೆ, ಬಾಯಿಗೆ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಅಜ್ವಾನ ಬೇಕಾದ್ರೆ ಹಾಕ್ಕೋಬೋದು. ಇದು ಕೋಸಿನ ಪರಿಮಳ ಹೋಗುತ್ತೆ ಅಂತ ನಾನು ಬೇರೆ ಏನು ಹಾಕ್ತಾಯಿಲ್ಲ. ಈ ಥರ ಉಂಡೆ ಉಂಡೆ ಮಾಡಿ, ಇದು ಶೇಪೇನಿರಲ್ಲ, ಶೇಪ್ಲೆಸ್ ಇದು, ಹೆಂಗಾರ ಹಾಕ್ಕೋಬೋದು. ಇಷ್ಟೆಲ್ಲ ಹಾಕ್ಕೊಂಡು ಸ್ವಲ್ಪ ಈ ಗುಳ್ಳೆ ನಿಲ್ಲೋವರೆಗೂ ಕರಿಬೇಕು, ಕೈಯಾಡಬಾರ್ದು. ಅದು ಹಿಟ್ಟು ಅದು ಸ್ವಲ್ಪ ಹೊಂದ್ಕೋಬೇಕಲ್ಲ, ಹಂಗಾಗಿ ಇದು ಕೈಯಾಡಬಾರ್ದು. ಚೆನ್ನಾಗಿ ಸ್ವಲ್ಪ ಹಿಂಗೆ ಬೇಯಲಿ, ಚೆನ್ನಾಗಿ ಗುಳ್ಳೆಗಳೆಲ್ಲ ನಿಲ್ಲೋವರೆಗೂ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಈ ಥರ ಕೈಯಾಡಬೇಕು. ಕೈಯಾಡಿ ಈ ಥರ ಕೈ ಆಡ್ತಿದ್ರೆ ಒಂದು ಕಡೆ ಬೇಯೋದು, ಒಂದು ಕಡೆ ಬಿಡೋದು ಆಗಲ್ಲ. ಈ ಥರ ಕೈ ಆಡ್ತಿದ್ರೆ ಸಮನಾಗಿ ಒಂದೇ ಹದಕ್ಕೆ ಬೇಯುತ್ತೆ. ಬೆಂದಮೇಲೆ ಒಂಥರ ಗೋಲ್ಡ್ ಕಲರ್ ಬರೋವರೆಗೂ ಬೇಯಿಸ್ರಿ. ಇದು ಕೋಸ ಆಗಿರೋದ್ರಿಂದ ಒಂದೊಂದು ದಪ್ಪ ತುರಿಯುವಾಗ ಒಂದೊಂದು ದಪ್ಪ ದಳ ಬಿದ್ದಿರುತ್ತಲ್ಲ, ಹಂಗಾಗಿ ಇದನ್ನು ಈ ಥರ ಕರೀರಿ, ಚೆನ್ನಾಗಿರುತ್ತೆ. ಆಮೇಲೆ ಏನಂದರೆ ಪಕೋಡ ಹೂವಿಂದು ಗೋಬಿ ತುಂಬ ಜನ ತಿಂದಿರ್ತೀರ, ಇದು ಪಕೋಡ ತಿಂದಿಲ್ಲ ಅಂತ ನಾನು ಈ ರೆಸಿಪಿ ಮಾಡ್ತಾಯಿದ್ದೀನಿ. ನಾವು ಈ ದೇವಿ ಪೂಜೆ ಹಿಡಿದಾಗ ನವರಾತ್ರಿಯಲ್ಲಿ ದಿನ ಒಂದು ಕರ್ದ ತಿಂಡಿ, ಸ್ವೀಟು, ಮೊಸರನ್ನ ನೈವೇದ್ಯ ಮಾಡ್ತೀವಿ. ಹಂಗಾಗಿ ಇವತ್ತು ಫಸ್ಟ್ನೇ ದಿನ ಪಕೋಡ ಮಾಡಿ ತೋರಿಸೋಣ ಅಂತೇಳಿ ಕೋಸಿನ ಪಕೋಡ ಮಾಡ್ತಾಯಿದ್ದೀನಿ. ಇದು ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಮತ್ತು ಕಮೆಂಟ್ ಮಾಡಿ. ಈ ಥರ ಆಗಿದೆ ನೋಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ನಾನು. ನನ್ನ ಮಗಳು ಹೇಳ್ತಾಯಿದ್ಲು ತುಂಬ ಚೆನ್ನಾಗಾಗಿದೆ ಅಮ್ಮ ಅಂತೇಳಿ. ನಾವು ನೈವೇದ್ಯಕ್ಕೆ ಇಡ್ತಿದ್ದೀವಲ್ಲ, ಹಂಗಾಗಿ ನೋಡಿದ್ಲು. ಈ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ಗ್ರಾಮ ದೇವತೆ ಅಲಂಕಾರ ಇವತ್ತು ಈ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಕರಿಯಂಬ ದೇವಿ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ತುಂಬ thanks.